ಮನೆಯಲ್ಲಿನ ದೇವರಿರುವ ಸ್ಥಳವನ್ನ ಎಷ್ಟು ಪಾವಿತ್ರ್ಯವೋ ಶೌಚಾಲಯವೂ ಅಷ್ಟೇ ಮುಖ್ಯ. ವಿದ್ಯಾರ್ಥಿಗಳು ಬಳಕೆ ಹಾಗೂ ನಿರ್ವಹಣೆ ಮಾಡುವಂತೆ ಶಾಸಕ ಟಿ ರಘುಮೂರ್ತಿ ತಾಕೀತು ಮಾಡಿದರು. ನಗರದ ಬಿಸಿನೀರು ಮುದ್ದಪ್ಪ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ 12 ಲಕ್ಷ ರು, ಹೆಗ್ಗೆರೆ ತಾಯಮ್ಮ ಬಾಲಕಿಯರ ಪ್ರೌಢಶಾಲಾ ಆವರಣದಲ್ಲಿ 11 ಲಕ್ಷ ರು ವೆಚ್ಚದಲ್ಲಿ ಹೆಗ್ಗೆರೆ ಗ್ರಾಮದ ಸಮೀಪವಿರುವ ಪ್ರಕಾಶ್ ಐರನ್ ಸ್ಪಾಂಜ್ ಕಾರ್ಖಾನೆ ವತಿಯಿಂದ ಉಚಿತವಾಗಿ ಹೈಟೆಕ್ ಶಾಲಾ ಶೌಚಾಲಯ ಉದ್ಘಾಟಿಸಿ ಮಾತನಾಡಿದರು. ದಾನಿಗಳು ಸುಸಜ್ಜಿತ ಶೌಚಾಲಯ ಕಟ್ಟಿಸಿಕೊಟ್ಟಿರುವುದನ್ನು ಸದುಪಯೋಗಪಡಿಸಿಕೊಂಡು ಶೌಚಾಲಯದ ಸ್ವಚ್ಛತೆ ಹಾಗೂ ನಿರ್ವಹಣೆ ಮಾಡಬೇಕು. ನಮ್ಮ ಮನೆಯ ಶೌಚಾಲಯ ಯಾವ ರೀತಿ ಬಳಕೆ ಹಾಗೂ ಸ್ವಚ್ಛತೆ ಮಾಡುತ್ತೀವಿಯೋ ಅದೇ ರೀತಿ ಸ್ವಚ್ಛತೆ ಕಾಪಾಡುವುದರಿಂದ ರೋಗ ರುಜಿನಗಳು ಹತ್ತಿರ ಸುಳಿಯುವುದಿಲ್ಲ. ಶೌಚಾಲಯಕ್ಕೆ ನೀರಿನ ಕೊರತೆಯಾಗದಂತೆ ನೋಡಿಕೊಳ್ಳಬೇಕು. ಸ್ವಚ್ಛತೆ ಬಗ್ಗೆ ನನಗೆ ಆಗಿಂದಾಗ ಫೋಟೋ ಹಾಕುವಂತೆ ಮುಖ್ಯ ಶಿಕ್ಷಕರಿಗೆ ಸೂಚನೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸುರೇಶ್, ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಜೈತುಂಬಿ, ಉಪಾಧ್ಯಕ್ಷರಾದ ಓ ಸುಜಾತ, ಸದಸ್ಯರುಗಳಾದ ಕವಿತಾ ಬೋರಯ್ಯ, ಶ್ರೀಮತಿ ಸುಮಾ ಭರಮಯ್ಯ, ಸುಮಕ್ಕ ಅಂಜಿನಪ್ಪ, ರಾಘವೇಂದ್ರ, ರಮೇಶ್ ಗೌಡ, ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಗದ್ದಿಗೆ ತಿಪ್ಪೇಸ್ವಾಮಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವೀರಭದ್ರಯ್ಯ, ಶಶಿಧರ್, ಸಹ ಶಿಕ್ಷಕರು,
ಇಲ್ಲ, ಮಾಡಿ ಸರ್.
ಪ್ರಕಾಶ್ ಸ್ಪಾಂಜ್ ಐರನ್ ಪವರ್ ಲಿಮಿಟೆಡ್ನ ಅಧಿಕಾರಿ ವರ್ಗದವರು ಉಪಸ್ಥಿತರಿದ್ದರು.
ಇಲ್ಲಿ ನೀರಿಲ್ಲ ಅಂದ್ರೆ ಬಂದ್ ಮಾಡ್ಬೇಕು ನೀರು, ಆಮೇಲೆ ಇದು ಮಾಡ್ಬೇಕು. ನೀರಿದ್ರೆ ಇದು, ನೀರು ಇಲ್ಲ ಅಂದ್ರೆ ಮುಗೀತಿದ್ ಕತೆ.
ಹೌದು ಸರ್. ಹೌದು, ನೀರೇ ಮೇನ್ ಸರ್.
ಹಾ, ಇಲ್ಲ, ಹೊಸದಂತಲ್ಲ, ಯಾವಾಗ ನೀವು ಚಾರ್ಜ್ ಅಲ್ಲಿ ಇರೋವರೆಗೂ ನೀವು ಒಂದು ಕೆಲಸ ಮಾಡಿ, ನನ್ನ ಹತ್ರ ಏನ್ ತರ್ತೀರಿ ಪ್ರತಿ ತಿಂಗಳ ಯಾವ ಇದಕ್ಕೆ ಒಂದ್ಸಾರಿ ಚೆಕ್ ಮಾಡ್ಕೊಂಡ್ ಬಂದ್ಬಿಡ್ರಿ.
ನೀರು ಎಲ್ಲ. ಹ್ಞೂ ಸರ್. ಹ್ಞೂ ಸರ್. ಆಯ್ತು ಸರ್.
ಇಲ್ಲಿ ಬಂದ್ಮೇಲೆ ಅಲ್ಲಿಗೆ ಬರ್ರಿ, ಅರ್ಥ ಆಯ್ತಾ?
ಆಯ್ತು ಸರ್. ಆಯ್ತು.
ನೀವ್ ಯಾರು ಮಾಸ್ಟರ್ಗಳು ಇರ್ತಾರಲ್ಲ, ಯಾರಿಗಾನ ಒಂದ್ ಸ್ವಲ್ಪ ಇನ್ಚಾರ್ಜ್ ಮಾಡ್ರಿ ಒಂದೊಂದು ತಿಂಗಳು ಒಬ್ಬೊಬ್ಬರಿಗೆ, ಅಲ್ವಾ?
ಆಯ್ತು ಸರ್. ಹೌದು ಸರ್, ಅವಾಗ ನೀಟಾಗಿರುತ್ತೆ ಸರ್.
ನೀವು ಸೂಪರ್ವೈಸರ್ ಮಾಡ್ರಿ, ಅರ್ಥ ಆಯ್ತಾ? ಇದು ಚೆನ್ನಾಗಿದ್ರೆ ಎಲ್ಲ ಇದು ಇವಾಗ ಕಟ್ಕೊಟ್ಬಿಟ್ಟಿದ್ದಾರೆ, ಇವಾಗ ಚೆನ್ನಾಗೈತೆ ನೋಡಕ್ಕೆ, ಮೇಂಟೈನ್ ಮಾಡೋದು ಇದೆಯಲ್ಲ, ಅದು ಭಾಳ ಇಂಪಾರ್ಟೆಂಟ್.
ಹೌದು ಸರ್.
ಮನೆಗೆ ಹೆಂಗ್ ಮಾಡ್ತೀವಿ ನಾವು?
ಹೌದು ಸರ್, ಮನೆ ಇಟ್ಕೊಂಡು ಇಟ್ಕೊಂಡು ಮೇಂಟೆನೆನ್ಸ್ is more important.
ಬೇರೆ ಬಿಲ್ಡಿಂಗ್ ಆದ್ರೆ ಕಸ ಹೊಡೆದ್ರೆ ಸಾಕು.
Daily daily maintenance ಬೇಕು.
ಓಕೆ, ಇವನ್ನ ಎಷ್ಟು ಮಾಡಿದಿರಿ?